ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ಇಂದಿನ ವಿಡಿಯೋದಲ್ಲಿ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಅವರ ಏಜೆಂಟ್ಗಳ ಮೂಲಕ ಕಿರುಕುಳ ಕೊಟ್ಟು ದುಡ್ಡು ವಸೂಲಿ ಮಾಡುತ್ತಾರೆ ಹೊರತು ಕೋರ್ಟ್ಗೆ ಹೋಗೋ ಧೈರ್ಯ ಮಾಡಲ್ಲ. ಯಾಕೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಇನ್ನು ಕೆಲವು ಮೈಕ್ರೋ ಫೈನಾನ್ಸ್ ಕಂಪನಿಗಳು ಜನರಿಗೆ ಕಾಲ್ ಮಾಡಿ ಒನ್ ಟೈಮ್ ಸೆಟಲ್ಮೆಂಟ್ ಮಾಡ್ಕೊಳ್ಳಿಕ್ಕೆ ಸಮಯಾವಕಾಶವನ್ನು ಕೊಡ್ತಿದ್ದಾರೆ. ಯಾಕೆ ಅನ್ನೋದನ್ನು ಕೂಡ ಇದೇ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ನಮ್ಮ ವಿಡಿಯೋ ಮುಖಾಂತರ ಜನರಿಗೆ ಎಷ್ಟೇ ಧೈರ್ಯ ಹೇಳಿದ್ರು ಕೂಡ ಎಲ್ಲೋ ಒಂದು ಕಡೆ ಅವರಲ್ಲಿ ಅವೇರ್ನೆಸ್ ಕಮ್ಮಿ ಆಗ್ತಾ ಇದೆ. ಹಾಗಾಗಿ ಈ ವಿಡಿಯೋದಲ್ಲಿ ತಾವು ಏನು ಮಾಡಿದ್ರೆ ಈ ಏಜೆಂಟ್ಗಳಿಂದ ತಾವು ಕಿರುಕುಳವನ್ನು ತಪ್ಪಿಸ್ಕೋಬೋದು ಅನ್ನೋದು ಕೂಡ ಇದೇ ವಿಡಿಯೋದಲ್ಲಿ ಹೇಳ್ತೀನಿ. ಇಂಥ ಒಳ್ಳೆ ಒಳ್ಳೆ ಮಾಹಿತಿಗಳನ್ನು ಇದೇ ವಿಡಿಯೋಗಳಲ್ಲಿ ನಾನು ಹೇಳ್ತಾ ಬರ್ತಾ ಇದ್ದೀನಿ. ಹಾಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಪೂರ್ತಿ ವಿಷಯ ಗೊತ್ತಾಗಬೇಕಾದ್ರೆ ವಿಡಿಯೋ ಪೂರ್ತಿಯನ್ನು ನೋಡಿ ಅಂತೇಳಿ ಹೇಳ್ತಾ ಬನ್ನಿ ಇವತ್ತಿನ ವಿಷಯನ ಪ್ರಾರಂಭ ಮಾಡೋಣ. ಈ ಮೈಕ್ರೋ ಫೈನಾನ್ಸ್ಗಳ ಕಿರುಕುಳಕ್ಕೆ ಬ್ರೇಕ್ ಹಾಕಲು ಜನರಿಗೆ ನಾವು ಎಷ್ಟೇ ಧೈರ್ಯ ಹೇಳಿದರೂ ಎಲ್ಲೋ ಒಂದು ಕಡೆ ಜನರು ಇನ್ನೂ ಮೈಕ್ರೋ ಫೈನಾನ್ಸ್ ಕಿರುಕುಳದಿಂದ ಹೊರಬರಕ್ಕೆ ಆಗದೆ ಮರ್ಯಾದೆಗೆ ಅಂಜಿ ಪ್ರಾಣವನ್ನು ಕಳೆದುಕೊಳ್ಳುತ್ತಿದ್ದಾರೆ. ನಿನ್ನೆ ಅಂದರೆ ಶನಿವಾರ ವಿಜಯನಗರ ಜಿಲ್ಲೆಯ ಹೂವಿನ ಹಡಗಲಿ ಗ್ರಾಮದ 38 ವರ್ಷದ ರತ್ನಮ್ಮ ತಮ್ಮ ಮನೆಯಲ್ಲೇ ನೇಣು ಬಿಗಿದುಕೊಂಡು ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಇವರು ಮೈಕ್ರೋ ಫೈನಾನ್ಸ್ಗಳಿಂದ ಸುಮಾರು 4 ಲಕ್ಷ ರುಗಳು ಸಾಲ ಮಾಡಿಕೊಂಡಿದ್ದರು ಎನ್ನಲಾಗಿದೆ. ಸರ್ಕಾರ ಈ ಮೈಕ್ರೋ ಫೈನಾನ್ಸ್ಗಳಿಗೆ ಕಡಿವಾಣ ಹಾಕಲು ಸುಗ್ರೀವಾಜ್ಞೆ ಜಾರಿಗೆ ತಂದಿದೆ. ಆದರೆ ಅದನ್ನು ಯಶಸ್ವಿಯಾಗಿ ಜಾರಿ ಮಾಡಲು ಸರ್ಕಾರಕ್ಕೆ ಸಾಧ್ಯವಾಗುತ್ತಿಲ್ಲ. ಆದ್ದರಿಂದ ಈ ಮೈಕ್ರೋ ಫೈನಾನ್ಸ್ಗಳ ಆಟೋಟೋಪ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ಆದರೆ ಕೆಲವು ಕಡೆ ಈ ಮೈಕ್ರೋ ಫೈನಾನ್ಸ್ಗಳ ವಸೂಲಿಗಾರರು ಮನೆಗಳ ಬಳಿ ಬಂದು ದುಡ್ಡು ಕಟ್ಟಿ ಎಂದು ಜಗಳಕ್ಕಿಳಿದಾಗ ಊರಿನ ಜನರು ಅದನ್ನು ವಿಡಿಯೋ ಮಾಡಲು ಪ್ರಾರಂಭ ಮಾಡಿದಾಗ ಅಲ್ಲಿಂದ ಆ ಮೈಕ್ರೋ ಫೈನಾನ್ಸ್ ಅವರು ಓಡಿ ಹೋಗುವುದು ನಾನು ಒಂದಷ್ಟು ವಿಡಿಯೋಗಳಲ್ಲಿ ನೋಡಿದೆ. ಮತ್ತೆ ಅವರು ಫೋನ್ನಲ್ಲಿ ಮಾತನಾಡುವಾಗ ಅದನ್ನು ಆಡಿಯೋ ರೆಕಾರ್ಡ್ ಮಾಡಿದಾಗ ಅವರು ಕೇಳುವ ರೀತಿ ಮತ್ತು ಮಾತನಾಡುವ ಶೈಲಿ ಸಹ ಬದಲಾಗಿದೆ. ತಾವು ಇನ್ನು ಮುಂದೆ ಅಷ್ಟೇ ಸಾಲ ವಸೂಲಾತಿಗೆ ಬಂದಾಗ ಸಮಯ ಕೇಳಿ. ಕೆಲವು ಜಿಲ್ಲೆಗಳಲ್ಲಿ ಈಗಾಗಲೇ ಮೈಕ್ರೋ ಫೈನಾನ್ಸ್ ಅವರು ಸಮಯ ನೀಡಿದ್ದಾರೆ ಮತ್ತು ಅಧಿಕ ಬಡ್ಡಿ ಬಿಟ್ಟು ಅಸಲು ಕಟ್ಟಿಸಿಕೊಳ್ಳಲು ಸಹ ಪ್ರಾರಂಭಿಸಿದ್ದಾರೆ. ನೀವು ಅಷ್ಟೇ ಈ ಮೈಕ್ರೋ ಫೈನಾನ್ಸ್ಗಳ ಕಿರುಕುಳಕ್ಕೆ ಹೆದರಿ ಅಂಜಿ ಸಾಯುವ ಧೈರ್ಯ ಮಾಡುವ ಬದಲು ನಿಂತು ಅದನ್ನು ಎದುರಿಸಿ ಸಾಲಗಾರರ ಕಿರುಕುಳಕ್ಕೆ ಹೆದರಿ ಜೀವ ತೆಗೆದುಕೊಳ್ಳುವಂಥದ್ದು ಮಹಾಪಾಪ. ನಿಮ್ಮನ್ನು ನಂಬಿದವರಿಗೆ ಅಗಲಿ ಅವರನ್ನು ಅನಾಥ ಮಾಡುವಂಥದ್ದು ಮಹಾ ತಪ್ಪು. ಈ ಮೈಕ್ರೋ ಫೈನಾನ್ಸ್ಗೆ ನಿಮಗೆ ತಡೆಯಲಾರದ ಕಿರುಕುಳ ಕೊಟ್ಟರೆ ಮೊದಲು ಪೊಲೀಸ್ ಠಾಣೆಗೆ ದೂರು ಕೊಡಿ. ಠಾಣೆಯಲ್ಲಿ ಒಂಬುಡ್ಸ್ಮನ್ ಕಮಿಟಿ ಮಾಡಿದ್ದಾರೆ. ನೀವು ದೂರು ಕೊಟ್ಟರೆ ಖಂಡಿತ ಸ್ವೀಕರಿಸ್ತಾರೆ. ನಿಮಗೆ ಪೊಲೀಸರಿಂದ ಸಹಾಯ ಕೂಡ ಸಿಗುತ್ತೆ. ಎಲ್ಲೆಲ್ಲಿ ಈ ಮೈಕ್ರೋ ಫೈನಾನ್ಸ್ ಕಿರುಕುಳದಿಂದ ದೂರು ಹೆಚ್ಚಾಗಿ ಬಂದಿದೆಯೋ ಆ ಎಲ್ಲ ಜಿಲ್ಲೆಗಳಲ್ಲಿ SP ಮತ್ತು DCಗಳು ಈ ಮೈಕ್ರೋ ಫೈನಾನ್ಸ್ಗಳ ಜೊತೆ ಸಭೆ ಸೇರಿ ಕ್ರಮದ ಎಚ್ಚರಿಕೆಯನ್ನು ಸಹ ನೀಡಿದ್ದಾರೆ. ಬನ್ನಿ ಈಗ ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳವರು ಯಾಕೆ ಏಜೆಂಟ್ಗಳ ಮುಖಾಂತರ ಹಣ ವಸೂಲಿ ಮಾಡುತ್ತಾರೆ, ಕೋರ್ಟ್ಗೆ ಹೋಗಲ್ಲ ಅನ್ನೋದನ್ನು ನೋಡೋದಾದರೆ, ಈ ಮೈಕ್ರೋ ಫೈನಾನ್ಸ್ಗಳವರು RBIಲಿ ಅನುಮತಿ ಪಡಿಬೇಕಾದರೆ ಕಮ್ಮಿ ಬಡ್ಡಿ ದರವನ್ನು ತೋರಿಸಿ ಇವರು ಅನುಮತಿಯನ್ನು ಅಥವಾ ನೋಂದಣಿಯನ್ನು ಮಾಡಿಸಿರ್ತಾರೆ. ಆದರೆ ಜನರಿಗೆ ಕೊಡಬೇಕಾದ್ರೆ ಇವರು ಅದನ್ನು 3 ಪಟ್ಟು 4 ಪಟ್ಟು ಹೆಚ್ಚಿಸಿ ಬಡ್ಡಿಯನ್ನು ಮಾಡಿ ಜನರಿಗೆ ಸಾಲವನ್ನು ಕೊಟ್ಟಿರ್ತಾರೆ. ಇವರೇನಾದರೂ ಅವರ ಸಾಲ ವಸೂಲಾತಿಗಾಗಿ ಕೋರ್ಟ್ಗೆ ಹೋದರೆ ಕೋರ್ಟಲ್ಲಿ ಇವರು ಅವರ ಬಡ್ಡಿ ದರವನ್ನು ಕೂಡ ತೋರಿಸ್ಬೇಕಾಗ್ತದೆ, ತಿಂಗಳಿಗೆಷ್ಟು ಅಥವಾ ವರ್ಷಕ್ಕೆಷ್ಟು ಬಡ್ಡಿ ಅಂತೇಳಿ. ಅಂಥ ಸಂದರ್ಭದಲ್ಲಿ ಇವರು RBI ಅವರು ಕೊಟ್ಟಿರುವಂಥ ಸೂಚನೆಯನ್ನು ಉಲ್ಲಂಘನೆ ಮಾಡ್ದಂಗೆ ಆಗ್ತದೆ. ಹಾಗಾಗಿ ಯಾವುದೇ ಕಾರಣಕ್ಕೆ ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಕೋರ್ಟ್ಗೆ ಹೋಗೋದಿಲ್ಲ, ನಿಮ್ಮನ್ನು ಕೋರ್ಟ್ಗೆ ಕರ್ಕೊಂಡು ಹೋಗೋದು ಇಲ್ಲ. ಜನರನ್ನ ಕರೆತಂದು ಇಲ್ಲ ಊರಲ್ಲಿ ನಿಮ್ಮ ಜೊತೆಯಲ್ಲಿ ಸಾಲ ಕೊಟ್ಟಿರುವಂಥ ಜನರ ಮುಖಾಂತರ ನಿಮ್ಮ ಮನೆಯ ಬಳಿ ಬಂದು ಜಗಳ ಮಾಡಿ ಗಲಾಟೆ ಮಾಡಿ ನಿಮಗೆ ಕಿರುಕುಳ ಕೊಟ್ಟಾದರೂ ತಡವಾದರೂ ಪರವಾಗಿಲ್ಲ, ದುಡ್ಡಷ್ಟೇ ಕಟ್ಸ್ಕೊಂತಾರೆ ಹೊರತು ಇವ್ರು ಯಾವುದೇ ಕಾರಣಕ್ಕೆ ನೀವು ಕೊಟ್ಟಿರುವಂಥ ದಾಖಲಾತಿಗಳನ್ನು ಇಟ್ಕೊಂಡು ಇಲ್ಲ ಚೆಕ್ಗಳನ್ನು ಇಟ್ಕೊಂಡು ಇವರು ಕೋರ್ಟ್ಗೆ ಹೋಗೋದಿಲ್ಲ. ಇವರೇನಾದರೂ ಕೋರ್ಟ್ಗೆ ಹೋದ್ರೆ ನಿಮ್ಮ ಮೇಲೆ ಕ್ರಮ ಆಗೋಕ್ಕಿಂತ ಮೊದಲು ಈ ಮೈಕ್ರೋ ಫೈನಾನ್ಸ್ಗಳ ಬಂಡವಾಳ ಹೊರಗೆ ಬರುತ್ತೆ, ಜನರಿಗೆ ಗೊತ್ತಾಗುತ್ತೆ ಅನ್ನೋ ಭಯದಲ್ಲಿ ಇವರು ಯಾವುದೇ ಕಾರಣಕ್ಕೂ ಯಾವತ್ತಿಗೂ ಸಹ ಕೋರ್ಟ್ಗೆ ಹೋಗೋದಿಲ್ಲ. ಬನ್ನಿ, ಹಾಗಾದ್ರೆ ಇವತ್ತಿನ ಇನ್ನೊಂದು ವಿಷಯ ಏನಂತಂದ್ರೆ, ಈ ಮೈಕ್ರೋ ಫೈನಾನ್ಸ್ಗಳು ಒಂದಷ್ಟು ಜನಕ್ಕೆ ಕರೆ ಮಾಡಿ ಅವರೇ ಒನ್ ಟೈಮ್ ಸೆಟಲ್ಮೆಂಟ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಈ ಹಿಂದೆ ಅಧಿಕ ಬಡ್ಡಿ ದರವನ್ನು ವಿಧಿಸಿ ಜನರಿಗೆ ಕಿರುಕುಳ ಕೊಡ್ತಾ ಇದ್ದಂಥವ್ರು ಇವತ್ತು ನಮ್ಮ ಅಸಲಾದರೂ ನಮಗೆ ಬಂದರೆ ಸಾಕು, ನಾವು ಕೊಟ್ಟಿರೋಂಥ ಪ್ರಿನ್ಸಿಪಲ್ ಅಮೌಂಟ್ ಅನ್ನೋದ್ರ ಇವರಿಂದ ವಸೂಲಿ ಮಾಡೋಣ ಅಂತೇಳಿ ಈ ದ್ವಿಚಕ್ರ ವಾಹನದವರಾಗಿರ್ಬೋದು, ಇಲ್ಲ ಕಾರುಗಳವರಾಗಿರ್ಬೋದು, ಇಲ್ಲ ಅಂತಂದ್ರೆ ಈ ಮೈಕ್ರೋ ಫೈನಾನ್ಸ್ಗಳಿಗೆ ಸಂಬಂಧಪಟ್ಟಂಥ ಸಾಲ ಕೊಟ್ಟಂಥವ್ರು ಒಂದಷ್ಟು ಹಳ್ಳಿಗಳಿಗೆ ಒಂದಷ್ಟು ಜನರನ್ನ ಮುಂದಕ್ಕಾಕಿ ಈ ಓಟಿಗೆಲ್ಲ ಕೂಡ ಮಾತಾಡ್ತಾ ಇದ್ದಾರೆ. ಹಾಗಾಗಿ ತಮಗೇನಾದರೂ ಈ ಥರ ಓಟಿಗಳಿಗೆ ಅವಕಾಶ ಸಿಕ್ಕಿದ್ರೆ ಆದಷ್ಟು ಬೇಗ ಅದನ್ನು ಕ್ಲಿಯರ್ ಮಾಡ್ಕೊಳ್ಳಿ ಅನ್ನುವಂಥದ್ದು ನನ್ನ ಸಲಹೆ. ಯಾಕೆಂತಂದರೆ ಈಗ ಜಿಲ್ಲೆಯಿಂದ ಜಿಲ್ಲೆಗೆ SP ಮತ್ತು DCಗಳಿಗೆ ಕ್ರಮದ ಎಚ್ಚರಿಕೆ ಕೊಟ್ಟಾದ್ಮೇಲೆ ಈ ಮೈಕ್ರೋ ಫೈನಾನ್ಸ್ ಏಜೆಂಟ್ಗಳು ಎಲ್ಲೋ ಒಂದು ಕಡೆ ಎದುರಿ ಆದರೂ ಸಹ ಮನೆಗಳ ಬಳಿ ಬಂದು ತಮಗೆ ಆ ಆದೇಶ ಪ್ರತಿ ಬಂದಿಲ್ಲ, ನಮ್ಮ ಗಮನಕ್ಕೆ ಇನ್ನೂ ಬಂದಿಲ್ಲ, ನೀವು ಕಟ್ಟಲೇಬೇಕು, ನಮ್ಗೆ ಅಧಿಕೃತವಾಗಿ ಆದೇಶ ಆಗಿದೆ, ಇಲ್ಲ ನಮ್ಮದು ನೋಂದಣಿ ಆಗಿದೆ ಅಂತೆಲ್ಲ ಹೇಳಿ ಜನರ ಹತ್ರ ಕಿರುಕುಳ ಕೊಟ್ಟು ದುಡ್ಡು ಕಟ್ಸ್ಕೊತಾ ಇದ್ದಾರೆ ಒಂದು ಕಡೆ. ಆದರೆ ಇನ್ನೊಂದು ಕಡೆ ಒಂದಷ್ಟು ಕಂಪನಿಗಳು ಇವರೆಲ್ಲ ಕೂಡ ಓಟಿಗೆ ಮುಂದಾಗಿರುವಂಥದ್ದು ಇದು ಒಳ್ಳೆಯ ಬೆಳವಣಿಗೆ. ಹಾಗಾಗಿ ಇಂಥ ಒನ್ ಟೈಮ್ ಸೆಟಲ್ಮೆಂಟ್ ಅವಕಾಶ ಸಿಕ್ಕಿದ್ರೆ ತಾವೊಂದಷ್ಟು ಸಮಯ ತಗೊಂಡು ಇದನ್ನು ಕ್ಲಿಯರ್ ಮಾಡ್ಕೊಳ್ಳೋಕ್ಕೆ ತಾವೆಲ್ಲ ಮುಂದಾಗಿ ಅನ್ನುವಂಥದ್ದು ನನ್ನ ಸಲಹೆ. ಹಾಗೆಯೇ ನನ್ನ ಹಿಂದಿನ ವಿಡಿಯೋಗೆ ಒಂದು ಜನ ಕಮೆಂಟ್ ಮಾಡಿದ್ರಿ, ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳನ್ನು ಯಾವ ಆಧಾರದ ಮೇಲೆ ಬ್ಯಾನ್ ಮಾಡ್ತಾರೆ ಅಂತೇಳಿ. ಅದರ ಬಗ್ಗೆ ಹೇಳೋದಾದರೆ, ಈ ಸಾಲದ ಸುಳಿಯಲ್ಲಿ ಜನರನ್ನು ಸಿಲುಕಿಸಿ ಅಧಿಕ ಬಡ್ಡಿ ಹಾಕಿ ಅವರನ್ನು ಸಾಲಗಾರರನ್ನಾಗಿ ಮಾಡಿ ಸಾಲವನ್ನು ಮರುಪಾವತಿ ಮಾಡಲು ಸಾಧ್ಯವಾಗದೆ ಜನರು ತೊಂದರೆಗೊಳಗಾಗುತ್ತಾರೆ. ಇಂಥ ಸಂದರ್ಭದಲ್ಲಿ ಅದನ್ನು ಬ್ಯಾನ್ ಮಾಡಬಹುದು.
ಜೊತೆಗೆ ಕೆಲವು ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಸಾಲ ವಸೂಲಿ ಮಾಡುವ ಸಮಯದಲ್ಲಿ ಸಾಲಗಾರರಿಗೆ ಕಿರುಕುಳ ನೀಡುವ ಆರೋಪಗಳು ಕೇಳಿ ಬಂದಾಗ ಅದನ್ನು ಬ್ಯಾನ್ ಮಾಡಬಹುದು. ಜೊತೆಗೆ ಸಾಲ ಮರುಪಾವತಿಗಾಗಿ ಒತ್ತಡ ಹೇರುವುದು, ಬೆದರಿಕೆ ಹಾಕುವುದು ಮತ್ತು ಮಾನಸಿಕ ಕಿರುಕುಳ ನೀಡುವಂಥ ಸಂದರ್ಭದಲ್ಲೂ ಕೂಡ ಈ ಮೈಕ್ರೋ ಫೈನಾನ್ಸ್ಗಳನ್ನು ಬ್ಯಾನ್ ಮಾಡಬಹುದು. ಅದರ ಜೊತೆಗೆ ಈ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳ ಮೇಲೆ ಸೂಕ್ತ ನಿಯಂತ್ರಣ ಕೊರತೆಯಿಂದಾಗಿ ಅವು ಅನೈತಿಕ ಚಟುವಟಿಕೆಗಳಲ್ಲಿ ತೊಡಗಿರುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. RBI ನಿಯಮಗಳನ್ನು ಉಲ್ಲಂಘನೆ ಮಾಡಿದಾಗಲೂ ಕೂಡ ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳನ್ನು ಬ್ಯಾನ್ ಮಾಡೋಕ್ಕೆ ಅವಕಾಶ ಇರುತ್ತದೆ. ಅದರ ಜೊತೆಗೆ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ವಿಧಿಸುವ ಬಡ್ಡಿ ದರಗಳು ಸಾಮಾನ್ಯವಾಗಿ ಅಧಿಕವಾಗಿದ್ದು, ಇದು ಬಡವರನ್ನ ಆರ್ಥಿಕ ಸಂಕಷ್ಟಕ್ಕೆ ದೂಡುತ್ತದೆ. ಇದರಿಂದ ಕೂಡ ಈ ಮೈಕ್ರೋ ಫೈನಾನ್ಸ್ಗಳನ್ನು ಬ್ಯಾನ್ ಮಾಡುವಂಥ ಅವಕಾಶ ಇರುತ್ತದೆ. ಅದರ ಜೊತೆಗೆ ಸಾಲಗಾರರಿಗೆ ನೀಡಬೇಕಾದ ಸರಿಯಾದ ಮಾಹಿತಿ ನೀಡದೆ ಮೋಸ ಮಾಡುವುದು, ಒಪ್ಪಂದದ ಪ್ರಕಾರ ನಡೆದುಕೊಳ್ಳದೆ ಇರುವಂಥದ್ದು. ಅಂದರೆ ಇವರು ನಮಗೆ ಬಾಯಲ್ಲಿ ಹೇಳುವಂಥದ್ದು ಒಂದು ರೀತಿ ಬಡ್ಡಿ ಆದರೆ ನಮ್ಮ ಹತ್ರ ಸಹಿ ಮಾಡಿಕೊಳ್ಳುವಂಥ ಪತ್ರಗಳಲ್ಲಿ ಇನ್ನೊಂದು ರೀತಿ ಬಡ್ಡಿ ಇರುತ್ತದೆ. ಹಾಗಾಗಿ ಈ ಎಲ್ಲ ಅಂಶಗಳನ್ನು ಉಲ್ಲಂಘನೆ ಮಾಡಿದಾಗ RBI ಗಮನಕ್ಕೆ ಇದು ಹೋದಾಗ ಇದು ಯಾರು ಮೋಸ ಮಾಡಿರ್ತಾರೋ ಆ ಎಲ್ಲ ಮೈಕ್ರೋ ಫೈನಾನ್ಸ್ ಕಂಪನಿಗಳನ್ನು ಬ್ಯಾನ್ ಮಾಡುವಂಥದ್ದು, ನಿಷೇಧ ಮಾಡುವಂಥ ಅಧಿಕಾರ RBIಗಿರುತ್ತದೆ. ಈ ಎಲ್ಲ ಕಾರಣಗಳಿಂದ ಒಂದಷ್ಟು ಮೈಕ್ರೋ ಫೈನಾನ್ಸ್ ಕಂಪನಿಗಳು ಈಗಾಗಲೇ ಬ್ಯಾನ್ ಆಗಿದ್ದು, ಅವರು ಮತ್ತೇನು ಮಾಡಿದ್ದಾರೆ ಅಂತಂದರೆ ಒಂದಷ್ಟು ಬೇರೆ ಹೆಸರುಗಳೊಂದಿಗೆ ಅದೇ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಮತ್ತೆ ಪುನಃ ಪ್ರಾರಂಭ ಮಾಡುವಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿದ್ದು, ಇದರ ಬಗ್ಗೆ ಜನರು ಎಚ್ಚರಿಕೆಯಿಂದ ಇರಬೇಕಾಗಿ RBI ಈಗಾಗಲೇ ತನ್ನ ಸೂಚನೆಯಲ್ಲಿ ತಿಳಿಸಿದೆ. ಇದು ಇವತ್ತಿನ ವಿಡಿಯೋ ಸ್ನೇಹಿತರೆ. ಎಲ್ಲ ಮಾಹಿತಿ ತಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಮ ಭಾಗದಲ್ಲಿ ಈ ಮೈಕ್ರೋ ಫೈನಾನ್ಸ್ ಅವರು ಯಾವ ರೀತಿ ಕಿರುಕುಳ ಕೊಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಕಮೆಂಟ್ ಮುಖಾಂತರ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಆ ಎಲ್ಲ ಕಾಮೆಂಟ್ಗಳಿಗೆ ಉತ್ತರ ಕೊಡುವ ಪ್ರಯತ್ನ ನಾನು ಮಾಡ್ತೀನಿ ಅಂತ ಹೇಳುತ್ತಾ, ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲ ಧನ್ಯವಾದಗಳು.